ಬೆಳಗಿನ ಸೂರ್ಯ ಹೊಳೆಯುವ ಹಳ್ಳಿಯ ಒಂದು ಸಣ್ಣ ಶಾಲೆ. ಮಕ್ಕಳು ಚೀಲ ಹೊತ್ತು ಶಾಲೆಗೆ ಬರುತ್ತಿದ್ದಾರೆ. ಅದೇ ಸಮಯದಲ್ಲಿ ಶಾಲೆ ಮೆಟ್ಟಿಲಿನಲ್ಲಿ ಕುಳಿತಿದೆ ಒಂದು ಮುದ್ದಾದ ಬಿಳಿ ಬೆಕ್ಕಿನ ಮರಿ, ದೊಡ್ಡ ಕಣ್ಣುಗಳಿಂದ ಎಲ್ಲರನ್ನೂ ನೋಡುತ್ತಿದೆ. ಶಾಲೆಯ ಒಳಗಿರುವ ವರ್ಣರಂಜಿತ ಕೊಠಡಿಯಲ್ಲಿ ಮಕ್ಕಳು ನೃತ್ಯ ಮಾಡುತ್ತಿದ್ದಾರೆ. ಗುರುವಾರ್ತಿ ತಾಳದೊಂದಿಗೆ ಚಪ್ಪಾಳೆ ತಟ್ಟುತ್ತಿದ್ದಾರೆ. ಗೋಡೆ ಮೇಲೆ ಪೋಸ್ಟರ್ಗಳ ಸಾಲು. ಆಗ ಪುಟಾಣಿ ಬೆಕ್ಕು ಮರಿ ಏಳುತ್ತದೆ. ಎರಡು ಕಾಲುಗಳ ಮೇಲೆ ನಿಂತು ಕುಣಿಯುತ್ತಾ ಮಕ್ಕಳ ನಡುವೆ ತಿರುಗಿ ತಮಾಷೆ ಮಾಡುತ್ತಾ ನಗಿಸುತ್ತಿದೆ. ಮಕ್ಕಳು ಚಪ್ಪಾಳೆ ತಟ್ಟಿ ನಗುತ್ತಿದ್ದಾರೆ. ಶಿಕ್ಷಕರು ಮಂದಹಾಸದಿಂದ ನೋಡುತ್ತಿದ್ದಾರೆ. ಮಧ್ಯದಲ್ಲಿ ಪುಟಾಣಿ ಬೆಕ್ಕು ಮರಿ ಇನ್ನೂ ಕುಣಿಯುತ್ತಲೇ ಇದೆ. ಮಾಯಾಜಾಲದಂಥ ಕ್ಷಣ. ಆಗ ಶಾಲಾ ಫಲಕದಲ್ಲಿ ಬರೆದಿದೆ, ಪುಟಾಣಿ ಡ್ಯಾನ್ಸ್ ಪೀರಿಯಡ್. ಪುಟಾಣಿ ಮಿನಿ ವೇದಿಕೆಯಲ್ಲಿ ಕುಣಿಯುತ್ತಿದೆ. ಸುತ್ತಲೂ ಮಕ್ಕಳ ಹರ್ಷ, ಹರ್ಷೋತ್ಸವದ ಅಲಂಕಾರ. ಪುಟಾಣಿ ಒಂದು ಲಾಲಿಪಟ್ಟೆ ಕಟ್ಟಿದ ಗಾತ್ರದ ಲೇಸ್ ಧರಿಸಿ ಟೇಬಲ್ ಮೇಲೆ ಬೃಹತ್ ನಗು ಹಂಚುತ್ತಿದೆ. ಮಕ್ಕಳು ಹಾಗೂ ಶಿಕ್ಷಕರು ಚಪ್ಪಾಳೆ ತಟ್ಟುತ್ತಿದ್ದಾರೆ. ಆ ಪುಟಾಣಿ ಬೆಕ್ಕು ಮರಿ ಶಾಲೆಯ ಸ್ಟಾರ್ ಆಗಿದೆ.